ಇನ್ನು ಧನುರಾಶಿಗೆ ಬರೋಣ. ಧನುರಾಶಿಗೆ ಇಷ್ಟರವರೆಗೆ ನಾಳ್ದು ಮಾರ್ಚಿನವರೆಗೆ ತೃತೀಯದಲ್ಲಿ ಶನಿ ಇರುವಂಥದ್ದು ತುಂಬ ಒಳ್ಳೆ ಟೈಮು. ಅವನಿಗೆ ಲಾಭಗಳು, ಸೌಭಾಗ್ಯವನ್ನು ಕೊಡ್ತಾನೆ ಅಂತೇಳಿ ಲೆಕ್ಕ. ಎರಡನೇ ಧನುರಾಶಿಗೆ ಮಿತ್ರನೂ ಹೌದು ಅವನು. ಆದರೆ ರಾಶ್ಯಾಧಿಪತಿ ಷಷ್ಠದಲ್ಲಿರುವಂಥದ್ದು ರೋಗಗಳು, ಆಗಾಗ ಒಂದಲ್ಲ ಒಂದು ರೀತಿಯ ರೋಗಗಳು. ಕೆಲವರಿಗೆ ವಾತಾವರಣಕ್ಕೆ ಸಂಬಂಧಪಟ್ಟಂಥ ರೋಗಗಳು, ಅದಕ್ಕೇನು ಭಯ ಪಡಬೇಕಾಗಿಲ್ಲ. ಕೆಲವರಿಗೆ ದೈಹಿಕವಾಗಿ ಬರುವಂತಹ ರೋಗಗಳು, ಅದಕ್ಕೆಲ್ಲ ತಕ್ಕಂತಹ ಒಂದು ಚಿಕಿತ್ಸೆಗಳನ್ನು ಒಳ್ಳೆ ನುರಿತ ವೈದ್ಯರುಗಳನ್ನು ನೋಡಿ. ಇಲ್ಲಿಯೂ ಕೂಡ ನಾನೇನು ಟಿಪ್ಸ್ ಹೇಳ್ತೇನೆ, ವೈದ್ಯರ ಹತ್ರ ಹೋಗಿ ಅವ್ರು ಹೇಳ್ತಾರೆ 3 ಕೋರ್ಸಿನ ಔಷಧಿ ಕೊಡ್ತೇನೆ ನಿನಗೆ, 5 ಕೋರ್ಸಿದ್ದು ಕೊಡ್ತಾನೆ, ಈಗ ಕೋರ್ಸ್ ಲೆಕ್ಕದಲ್ಲಿ ಕೊಡ್ತಾರೆ. ಅವ್ರು ಸುಮ್ಮನೆ ಇಲ್ಲಿ ಬಾಯಿಗೆ ಬಂದಾಗ ಹೇಳುವುದಲ್ಲ, ಅವ್ರಿಗೆ ಗೊತ್ತಿರ್ತದೆ ಇದು ಈ ರೀತಿಯಲ್ಲಿ ಹೋಗಿ ಎಕ್ಸ್ಟ್ರೀಮಿಗೆ ಹೋಗಿ ಪುನಃ ಇಳಿಬೇಕಾದ್ರೆ ಅಷ್ಟೊತ್ತು ಬೇಕು ಅಂತೇಳಿ. ನನಗೆ ಒಂದೇ ದಿವಸದಲ್ಲಿ ಒಂದು ಮಾತ್ರೆ ತಗೊಂಡ ತಕ್ಷಣ ಗುಣ ಆಯಿತು, ಇನ್ನೂ ತಗೊಳ್ಳೋದಿಲ್ಲ ಅಂತೇಳಿ. ಹಾಗೆ ಮಾಡಬೇಡಿ, ನೀವು ವೈದ್ಯರನ್ನು ನಂಬಿದರೆ ವೈದ್ಯರು ಏನು ಹೇಳ್ತಾರೆ ಆ ಪ್ರಕಾರ ನಡ್ಕೊಂಡೋಗಿ, ಆವಾಗ ಖಂಡಿತವಾಗಿ ಕೂಡ ಒಳ್ಳೆಯದಾಗ್ತದೆ ಅಂತೇಳಿ. ಇನ್ನು ಗುರು ಮೇಯ ನಂತರ ಸಪ್ತಮಕ್ಕೆ ಹೋಗ್ತಾನೆ. ನೋಡಿ, ಧನುರಾಶಿಯಾಗಿ ವಿವಾಹ ಯೋಗ ಬರ್ತದೆ. ಸಪ್ತಮವು ವಿವಾಹ, ವ್ಯವಹಾರ ಇತ್ಯಾದಿಗಳೆಲ್ಲ ಬರ್ತದೆ. ಸೊ ಇಲ್ಲೆಲ್ಲ ಒಳ್ಳೆಯ ದಿನಗಳನ್ನು ನಾವು ಹೇಳಬೇಕಾಗ್ತದೆ. ಚತುರ್ಥಕ್ಕೆ ಶನಿ ಬರ್ತಾನೆ, ಚತುರ್ಥದಲ್ಲಿ ಅಷ್ಟು ದೊಡ್ಡ ಸಮಸ್ಯೆಗಳನ್ನು ತರುವುದಿಲ್ಲ. ಆ ಹೊತ್ತಿಗೆ ರಾಹು ತೃತೀಯದಲ್ಲಿ ಬರ್ತಾನೆ, ಆವಾಗ ನಿಮಗೆ ಮತ್ತೊಂದು ಕಡೆಯಿಂದ ಲಾಭವೇ. ಹಾಗಾಗಿ 2025 ಧನುರಾಶಿಯವರಿಗೆ ಕೆಟ್ಟ ಸಮಯ ಅಂತೇಳಿ ನಾನು ಹೇಳಲಿಕ್ಕೆ ತಯಾರಿಲ್ಲ, ಒಳ್ಳೆಯ ಸಮಯವೇ ಆಗಿದೆ, ಅದನ್ನು ಪ್ರಾಪ್ತಿಸಿಕೊಳ್ಳಿ. ಇದು ಧನುರಾಶಿಯ ವಿಚಾರ ಆಯಿತು.